ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, brahmarshi daivarata Goshala, ಅಶೋಕವನ, gokarna. ನೀವಿಲ್ಲಿ ನೋಡಬಹುದು, ಇಲ್ಲೂ ಮಲೆನಾಡು ಗಿಡ್ಡ ಇದೆ ಸ್ವರ್ಣ ಕಪಿಲ, ಇಲ್ಲೂ ಮಲೆನಾಡು ಗಿಡ್ಡ ಸ್ವರ್ಣ ಕಪಿಲ, ಇಲ್ಲೂ ಮಲೆನಾಡು ಗಿಡ್ಡ ಇದೆ ಸ್ವರ್ಣ ಕಪಿಲ, ಅಲ್ಲೂ ಮಲೆನಾಡು ಗಿಡ್ಡ ಸ್ವರ್ಣ ಕಪಿಲ. ಪ್ರತಿಯೊಂದು ಕೋಡುಗಳನ್ನ ಗಮನಿಸಿ. ಅವಳ ಕೋಡು ಬೇರೆ ಟೈಪ್ ಇದೆ, ಇವಳ ಕೋಡು ಬೇರೆ ಟೈಪ್ ಇದೆ, ಇವಳ ಕೋಡು ಬೇರೆ ಟೈಪ್ ಇದೆ, ಅವಳ ಕೋಡು ಕೂಡ ಬೇರೆ ಬೇರೆ ಟೈಪ್ ಇದೆ. ಶೃಂಗಗಳು ಮಲೆನಾಡು ಗಿಡ್ಡದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೂಡ ಇರುವಂತಹದ್ದು. ಆದರೆ ಇವುಗಳಲ್ಲಿ ಇರುವಂತಹ ಒಂದು ಔಷಧೀಯ ಗುಣ ಏನಿದೆ ಹಾಲಿನಲ್ಲಿ ಒಂದೇ ರೀತಿ ಇರುವಂತಹದ್ದು. ಹೆಸರು ಹೇಳುವಂಗೆ ಮಲೆನಾಡು ಗಿಡ್ಡ ಹೇಳುವಂತಹದ್ದು ಇಂತಹ ಒಂದು ಗುಡ್ಡಗಾಡು ಪ್ರದೇಶಗಳಿಗೆ ಅಂತಾನೆ ಹೇಳಿ ಮಾಡ್ತಿರುವಂತಹ ಒಂದು ಹಸುಗಳು. ಇಲ್ಲಿಯ ಒಂದು ನ್ಯಾಚುರಲ್ ಹ್ಯಾಬಿಟೇಟ್ ಆಗಿ ಈ ಒಂದು ಭಾಗದಲ್ಲಿ ಅವು ಬೆಳ್ಕೊಂಡು ಬಂದಿರುವಂತಹ ಒಂದು ಹಸುಗಳು. ಮಲೆನಾಡು ಗಿಡ್ಡ ಇದು ಗುರುತು ಹಿಡಿಯೋದು ಹೇಗೆ ಅಂತಂದ್ರೆ ನಮ್ಮ ಸೊಂಟದಕ್ಕಿಂತ ಕೆಳಗಡೆ ಇರುವಂತಹದ್ದು. ಅದಕ್ಕಾಗಿ ನಾವು
ನೋಡಿ, ಇವ್ಯಾರು ಮತ್ತೆ ಕರುಗಳಲ್ಲ, ಇವೆಲ್ಲವೂ ಕೂಡ ಈಗಾಗಲೇ ಎರಡು ಮೂರು ಕರುಗಳನ್ನ ಹಾಕಿದಂತ ಹಸುಗಳು.
ಹೌದು ಹೌದು ಇದಕ್ಕಂತೂ ನಾಲ್ಕೈದು ಕರ ಆಗಿದೆ.
ಹೌದು,
ಹೀಗೆ ಮಲೆನಾಡು ಗಿಡ್ಡ ಹಸುಗಳು ಅತ್ಯಂತ ಹೈಟ್ ಇರೋದಿಲ್ಲ, ಸೊಂಟಕ್ಕಿಂತ ಕೆಳಗೆ ಇರುತ್ತೆ. ಅದರಲ್ಲಿ ಸುವರ್ಣ ಕಪಿಲ ಹೇಳುವಂಥದ್ದು ಯಾವತ್ತು ಪ್ಯೂರೆಸ್ಟ್ ವೆರೈಟಿ ಆಫ್ ಮಲೆನಾಡು ಗಿಡ್ಡ ಅಂತ ಹೇಳ್ಬೋದು. ಹಾಗೆ ಇಲ್ಲೆಲ್ಲ ನೋಡ್ಬೋದು ನೀವು, ಇಲ್ಲಿ ಕಾಸ್ಕನ್ ಗಿಡ ಇದೆ, ಸ್ಟ್ರಿಕ್ನಸ್ ನಕ್ಸೋಮಿಕಾ ಅಂತ ಹೇಳ್ತೀವಿ. ಸ್ಟ್ರಿಕ್ನಸ್ ನಕ್ಸೋಮಿಕಾ ಇದ್ರ ಬೊಟನಿಕಲ್ ನೇಮು. ಕುಪ್ಪಿಲು ಅಂತ ಹೇಳ್ತೀವಿ. ಇದರ ಎಲೆಯನ್ನು ಕೂಡ ತಿಂತವೆ ನೋಡಿ. ಅವ್ರು ಯಾವಾಗ ಆರಾಮ ಇರೋದಿಲ್ವೋ ಆವಾಗಷ್ಟೇ ತಿನ್ನುವಂಥದ್ದು. ಸುಮ್ ಸುಮ್ನೆ ಬಂದು ಎಲೆ ತಿನ್ನೋದಿಲ್ಲ ಇದ್ರಿಂದ. ಯಾವಾಗ ಅವಕ್ಕೆ ಆರಾಮ ಇರೋದಿಲ್ವೋ, ಮೈಕೈ ನೋವು ಬರುತ್ತೋ ಅಂತ ಸಮಸ್ಯೆಗಳು ಬಂದಾಗ ಈ ಕಾಸ್ಕನ್ ಸೊಪ್ಪನ್ನ ಸ್ವಲ್ಪ ಸ್ವಲ್ಪ ಜಗಿತವೆ. ಯಾಕಂತಂದ್ರೆ ಈ ಒಂದು ಕಾಸ್ಕನ್ ಸೊಪ್ಪಲ್ಲಿ ಔಷಧಿ ಗುಣ ಇದೆ, ಅವ್ರಿಗೆ ಗೊತ್ತಿದೆ ಇದು. ಅದಕ್ಕಾಗಿ ಯಾವಾಗ ಅವರಿಗೆ ಅನಾರೋಗ್ಯ ಬರುತ್ತೋ ಆವಾಗ ಹೋಗಿ ಆ ಸೊಪ್ಪುಗಳನ್ನ ತಿಂತವೆ.
ಇವ್
ಕೆಲವೊಂದು ಆಯುರ್ವೇದದಲ್ಲಿ ತುಂಬಾ ಔಷಧಿಗಳಲ್ಲಿ ಹೇಳ್ತಾರೆ. ಅದನ್ನ ಹಾಗೆ ತಗೊಂಡ್ರೆ ಅದು ವಿಷ, ಅದು ಆಕ್ಚುಲಿ ಅದನ್ನ ಶೋಧನ ಮಾಡೇ ತಗೊಳ್ಬೇಕು, ಹಾಗೆ ತಗೊಳ್ಬಾರ್ದು. ಅದನ್ನ ಗೋಮೂತ್ರದಲ್ಲಿ ಶೋಧನೆ ಮಾಡಿ ಉಪಯೋಗಿಸ್ತಾರೆ. ಸ್ವಲ್ಪ ಸ್ವಲ್ಪ ತಗೊಳ್ಳೋದ್ರಿಂದ ಅವ್ರ ಬಾಡಿ ವೇಟಿಗೆ ಸಮಸ್ಯೆ ಆಗೋದಿಲ್ಲ, ಅವ್ರಿಗೆ ಗೊತ್ತಿರ್ತದೆ ಎಷ್ಟು ತಗೊಳ್ಬೇಕು ಅಂತ, ಆ ಪ್ರಮಾಣದಲ್ಲಿ ತಿಂತಾರೆ.
ಹಲವಾರು ಔಷಧೀಯ ದ್ರವ್ಯಗಳಲ್ಲಿ ಕೂಡ ಈ ಕುಪಿಲು ಇರತ್ತೆ. ayurveda ಔಷಧಿಗಳಲ್ಲಿ ಕೂಡ ಶೋಧನ ಮಾಡಿ ಅದರ ಬಳಕೆ ಆಗಿರತ್ತೆ.
ಹೀಗೆ ನಾವು ಎಷ್ಟಾಗತ್ತೋ ಅಷ್ಟು ಮಲೆನಾಡು ಗಿಡ್ಡ, ಅದರಲ್ಲಿ ಸ್ವರ್ಣ ಕಪಿಲ ಹಸುಗಳ ಪಾಲನೆ ಪೋಷಣೆಯನ್ನ ಮಾಡಿದ್ರೆ ಇಲ್ಲಿ ಒಂದು ಭಾಗಕ್ಕೆ ಏನಿದೆ ಅವು ಹೇಳಿ ಮಾಡಿಸಿದಂತರುವಂಥದ್ದು. ಮತ್ತೆ ಮಲೆನಾಡು ಗಿಡ್ಡ ಎತ್ತುಗಳಿದೆಯಲ್ಲ, ಎಷ್ಟೇ ಮಳೆ ಬರಲಿ, ಯಾವುದೇ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ಅವು ಹೂಡ್ಲಿಕ್ಕೆ ತುಂಬಾ ಅನುಕೂಲ ಆಗುವಂತಹದ್ದು. ಏನು ಗದ್ದೆಯನ್ನು ಹೂಡ್ತೀವಲ್ಲ, ಅದಕ್ಕೆ ತುಂಬಾ ಬಲಿಷ್ಠವಾಗಿರುತ್ತೆ, ಯಾವುದಕ್ಕೂ ಕೂಡ ಹೆದರದೆ ಬೆಳಗಿನ ಸಂಜೆವರೆಗೆ ಹೂಡಿದ್ರು ಕೂಡ ಸುಸ್ತಾಗೋದಿಲ್ಲ ಅವಕ್ಕೆ. ಆ ಒಂದು ಅದ್ಭುತ ಗುಣ ಇರುವಂತದ್ದು ಮಲೆನಾಡು ಗಿಡ್ಡ ಎತ್ತುಗಳಲ್ಲಿ.
ಅಂತಹ ಸ್ಟ್ರೆಂಗ್ತ್ ಅಂಡ್ ಸ್ಟೆಮಿನಾ ಇದೆ ಅವುಗಳಲ್ಲಿ.
ಹೌದು, ಈಗ ಡ್ಯೂಯಲ್ ಪರ್ಪಸ್ ಬ್ರೀಡ್ ಅಂತ ಹೇಳ್ತಾರೆ ಮಲೆನಾಡು ಗಿಡ್ಡಕ್ಕೆ. ಹಾಲು ಕೊಡತ್ತೆ ಹಾಗೂ ಹೂಡ್ಲಿಕ್ಕೂ ಕೂಡ ಹೆಲ್ಪ್ ಆಗತ್ತೆ ಅಂತ, ಅಂತ ಒಂದು ಬಲಿಷ್ಠವಾಗಿರುವಂತಹ ಒಂದು ತಳಿ ಮಲೆನಾಡು ಗಿಡ್ಡ. ಹಾಗೆ ನಮ್ಮ ಜೊತೆಗೆ ಅತ್ಯಂತ ಅನ್ಯೋನ್ಯ ಹಾಗೂ ಪ್ರೀತಿಯಿಂದ ನೋಡ್ಬೋದು, ಎಷ್ಟು ಶಾಂತಿಯಿಂದ ಇರ್ತವೆ ನೋಡ್ಬೋದು ನೀವು. ಹೌದಾ?
ತುಂಬಾ ಶಾಂತಿಯಿಂದ ಕ್ಲೋಸ್ ಆಗಿ ಇರುವಂತಹದ್ದು. ಆದ್ರೆ ಅವ್ರಿಗೆ ಬೇಡ ಅಂತ ಉಳಿದವ್ರನ್ನ ಗೀರ್ನು ಒಯ್ದು ಓಡಿಸ್ತದೆ ಅದು.
ಹೌದು,
ಇಷ್ಟು ಸಣ್ಣಿದ್ರು ಕೂಡ ದೊಡ್ಡ ಹಸುನ್ ಬೇಕಿದ್ರು ಓಡ್ಸಾಕ್ತದೆ. ಅಂತ ಒಂದು ಶಕ್ತಿ ಸಾಮರ್ಥ್ಯಗಳು ಇದು ಮಲೆನಾಡು ಗಿಡ್ಡ ಹಸುವಿನಲ್ಲಿ ಇರ್ತದೆ. ಏನ್ ಹಿಣಿ ಇರ್ತದೆ ಇಲ್ಲಿ, ಎರಡು ಎನರ್ಜಿಗಳು ಚಂದ್ರನಾಡಿ ಹಾಗೂ ಸೂರ್ಯನಾಡಿ ಸೇರೋದ್ರಿಂದ ಆ ಭಾಗದಲ್ಲಿ ನಾವು ಮುಟ್ಟೋದ್ರಿಂದ ಆ ಒಂದು ಎನರ್ಜಿ ಹೆಚ್ಚಾಗುತ್ತೆ. ಅದಕ್ಕೆ ನಾವು ಈ ಭಾಗವನ್ನು ಕೂಡ ಇಟ್ಟಿರೋದು.
ನಾವು ನಮ್ಮನ್ನ ರೀಚಾರ್ಜ್ ಮಾಡ್ಕೊಳ್ಬಹುದು.
ಹೌದು, ಇದನ್ನ ಮುಟ್ಟಿದಾಗ ಈ ಒಂದು ಸೂರ್ಯ ಕಿರಣಗಳು ಹೇಗೆ ಬೀಳುತ್ತೆ ನೋಡಿ, ಎಲ್ಲ ಇಲ್ಲಿ ಬಂದು ಸ್ಟಾಕ್ ಆಗುತ್ತೆ, ಎನರ್ಜಿ ಆಗಿ ಸ್ಟಾಕ್ ಆಗ್ತಾ ಬರುತ್ತೆ. ಹೀಗೆ ಬಿಸಿಲಲ್ಲಿ ಇದ್ದಂಗೆ ಅವರಲ್ಲಿ ಎನರ್ಜಿ ರೀಚಾರ್ಜ್ ಆಗ್ತಾ ಬರುತ್ತೆ. ನೋಡಿ, ಅದು ತಿಂತಾ ಇದೆ ಈಗ, ಅದು ಹಳಚಾರೆ ಎಲ್ಲ ತಿಂತಾ ಇದೆ.
ಇದು ಹಳಚರಿ ಸಸ್ಯನ
ಇದು ಬೇಕಾನೆ ಕಾಸ್ಟ್ಯೂಮ್ ಎಲ್ಲ ಬೇಕಾ ನಿಂಗೆ? ತಗೋ. ಬೇಡ ಅಂತ ಬೇಕಾದ್ರೆ ತಿಂತದೆ.
ನೋಡಿ, ಇದನ್ನ ಇದು ಹಳಚರಿ ಇದನ್ನ ತಿನ್ನುವಂಥದ್ದು.
ನಾನು ಬಿಡ್ತಿಲ್ಲ, ನಾನು ಹೋದಲ್ಲೆಲ್ಲ ಬರ್ತದೆ.
ಹ್ಮ್
ಒಂದ್ಸಲಿ ಬಂದ್ಮೇಲೆ ಬಿಡ್ತು ಅಂತ ಅಟ್ಯಾಚ್ಮೆಂಟ್ ಇರುತ್ತೆ. ಓಕೆ, ಹ್ಮ್ ಹೀಗೆ ಪ್ರತಿಯೊಬ್ಬರು ಕೂಡ ಸಾಧ್ಯ ಆದ್ರೆ ಯಾರ ಹತ್ರ ಜಾಗ ಇದೆಯೋ, ಯಾರ್ಯಾರಿಗೆ ಗೋ ಸೇವೆ ಮಾಡ್ಲಿಕ್ಕೆ ಆಗ್ತಾ ಇದೆಯೋ ಅವರೆಲ್ಲರೂ ಕೂಡ ಗೋ ಪಾಲನೆಯನ್ನ ಮಾಡಿ ಇಂಥ ನಮ್ಮ ಅಳಿವಿನ ಅಂಚಿನಲ್ಲಿರುವಂತಹ ಒಂದು ಸ್ವರ್ಣ ಕಪಿಲವನ್ನ ರಕ್ಷಣೆ ಮಾಡಿ.
ದೇಸಿ ಹಸುಗಳು. ಹ್ಮ್
ಆವಾಗ ಇಂಥ ಒಂದು ಗೋಗಳು ಮುಂದಿನ ಜನರೇಷನ್ ಕೂಡ ಇರುವಂಗಾಗತ್ತೆ. ಇಲ್ಲ ಅಂತಂದ್ರೆ ಮುಂದಿನ ತಲೆಮಾರಿಗಳಿಗೆ ಇರುವುದಿಲ್ಲ. ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈಗ ಹೇಗೆ ನೀವು ಹುಲಿ ಸಿಂಹ ನೋಡ್ಲಿಕ್ಕೆ ಝೂಕ್ ಹೋಗ್ತಿರೋ ಆ ಗೋಶಾಲೆ ನೋಡ್ಲಿಕ್ಕೆ ಅಂತ ಜನ ಬರ್ತಾರೆ ಇಲ್ಲಿ. ಮುಂಚೆ ಮನೆ ಮನೆಯಲ್ಲಿ ಹಸುಗಳಿರ್ತಿತ್ತು, ಈಗ ಹೇಗೆ ಝೂಕ್ ಹೋದಂಗೆ ಗೋಶಾಲೆಗೆ ಬರ್ತಾರೆ ಆಕಳು ನೋಡ್ಬೇಕು ಅಂತಂದ್ರೆ. ಆ ರೀತಿಯ ಒಂದು ಸನ್ನಿವೇಶಗಳು ಆಗ್ತಾ ಇದೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಗೋ ಸಾಕಣೆ ಮಾಡಿ, ಗೋ ಸೇವೆಯನ್ನ ಮಾಡಿ.
ಎಷ್ಟಾಗತ್ತೋ ಅಷ್ಟು ನಿಮ್ಮ ನಿಮ್ಮ ಯಥಾನುಶಕ್ತಿ.
ನಿಮ್ಮ ಹತ್ರ ಯಥಾಶಕ್ತಿ ಒಂದ್ ಆಕಳು, ಎರಡು ಆಕಳು, ಮೂರು ಎಷ್ಟಾಗುತ್ತೋ ಅಷ್ಟು ಇದನ್ನ ಪ್ರತಿಯೊಬ್ರು ಮಾಡ್ಬೇಕು.
ಹೌದು
ನಿಮ್ಮಲ್ಲಿರುವಂತ ಶ್ರೀಮಂತಿಕೆನೇ ಅದು. ನಿಮ್ಮ ಆರೋಗ್ಯ ವೆಲ್ತ್ ಏನಿದೆ, ನಿಮ್ಮಲ್ಲಿ ಆಸ್ತಿ ಏನಿದೆ, ಹಸುವಿನೇ ನಿಮ್ಮ ಆಸ್ತಿ ಆಗ್ಬೇಕು. ಹಳೆ ಕಾಲದಲ್ಲಿ ಹಾಗೆ ಆಗಿತ್ತಂತೆ, ಎಷ್ಟು ಎತ್ತಿದೆ ಎಷ್ಟು ಹಸುವಿದೆ ನೋಡ್ಕೊಂಡು ಹೆಣ್ಣು ಕೊಟ್ಟು ಮದುವೆ ಮಾಡ್ತಿದ್ರಂತೆ.
ಹೌದು,
ಎತ್ತಿದ್ದವ ಅಂತಂದ್ರೆ ಅಷ್ಟು ಆ ಏನ್ ಹೇಳ್ತಾರೆ, ಶ್ರೀಮಂತ ಅಂತ.
ಶ್ರೀಮಂತ ಅಂತ. ನಂಗಿನ್ನೂ ಅದೊಂದು ಜಾನಪದ ಹಾಡ್ ನೆನಪಿದೆ, ಶಂಕರಜ್ಜ ಹೇಳಿಕೊಡ್ತಾ ಇದ್ದಂಥದ್ದು. ಮನೆಯಲ್ಲಿ ಹತ್ತು ಎತ್ತಿನ ಜೋಡಿ ಇರುವುದು ಮೇಲೆ ಮೋಟರ್ ಗಾಡಿ. ಹೀಗೆ ಅಂದ್ರೆ ಹಳೆಯ ಕಾಲದಲ್ಲಿ ಅವನ ಶ್ರೀಮಂತಿಕೆಯನ್ನ ಅಳೆಯುತ್ತಾ ಮಗಳಿಗೆ ಒಪ್ಸೋದು, ಅವ ಮುದುಕಾದ್ರೂ ನೀ ಮದ್ವೆ ಆಗು, ಯಾಕಂದ್ರೆ ಅವನ ಮನೇಲಿ ಹತ್ತು ಎತ್ತಿನ ಜೋಡಿಗಳಿದ್ದಾವೆ ಅಂತ. ಹೀಗೊಂದು ಕಾಲ ಇತ್ತು.
ಸೊ ಪ್ರತಿಯೊಬ್ಬರು ಕೂಡ ಗೋ ಸೇವೆಯಲ್ಲಿ ತೊಡಕೊಳ್ಳಿ, ಗೋ ಪಾಲನೆ ಮಾಡಿ, ಗೋ ಪೋಷಣೆಯನ್ನ ಮಾಡಿ. ನಿಮ್ಮ ಹತ್ರ ಆಗಿಲ್ಲ ಅಂತ ನಮ್ಮ ಗೋಶಾಲೆಗೆ ಬನ್ನಿ, ನೀವು ಕೂಡ ಈ ರೀತಿಯ ಗೋ ಸೇವೆಯನ್ನ ಮಾಡಬಹುದು.
ಹೌದು, ಹಾಗೆ ಎಷ್ಟೊಂದು ಜನ ಈಗ ಪೇಟೆಯಲ್ಲಿ, ಪಟ್ಟಣದಲ್ಲಿರೋರು, ವಿದೇಶದಲ್ಲಿರೋರು, ನೀವು ವಿದೇಶದಲ್ಲಿ ಇದ್ಕೊಂಡೆ ನಮ್ಮ ಇಲ್ಲಿನ ಗೋವುಗಳ ಒಂದು ಸಾಕಣೆಯಲ್ಲಿ ಪಾಲನ್ನ ತಗೊಳ್ಬಹುದು.
ಅವರ
ನೀವು ಅವುಗಳ ಮಂತ್ಲಿ ಒಂದು ಆಹಾರದ ವೆಚ್ಚವನ್ನಾಗಿರ್ಬಹುದು.
ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಹೌದು, ತುಂಬಾ ಜನ ಅಡಾಪ್ಟ್ ಮಾಡ್ಕೋತಾರೆ, ಕರುಗಳನ್ನ ಅಡಾಪ್ಟ್ ಮಾಡ್ಕೋಬಹುದು. ಗಂಡು ಕರುಗಳನ್ನ ನಾವು ಬೇರೆಯವರಿಗೆ ಯಾರಿಗೂ ಮಾರಾಟ ಮಾಡದೆ ಇಲ್ಲಿ ನಾವೇ ಸಾಕ್ತಾ ಇರ್ತೀವಿ. ಸೊ ನೀವು ಆ ಕರು ಒಂದು ಕಸಾಯಿಖಾನೆಗೆ ಹೋಗೋದನ್ನ ತಡೆಯುವಲ್ಲಿ ನಿಮ್ಮ ಪಾತ್ರವು ಬಹುಮುಖ್ಯವಾದದ್ದು ಅಂತಂದ್ರೆ ನೀವೇನ್ ಮಾಡಬಹುದು, ಆ ಕರುವಿನ ಒಂದು ಆಹಾರದ ವೆಚ್ಚವನ್ನ ನೀವು ಎಲ್ಲಿದ್ದೀರೋ ಅಲ್ಲಿಂದ ಭರಿಸಬಹುದು. ಅಥವಾ ನೀವೇ ಮನೆಯಲ್ಲಿ ಸಾಕ್ಲಿಕ್ಕೆ ಸಾಧ್ಯವಾದವರು ಖಂಡಿತ ನೀವು ಅದನ್ನ ಸಾಕಿ. ಅಥವಾ ನಿಮ್ಮ ಸುತ್ತಮುತ್ತ ಯಾರಾದ್ರೂ ರೈತರು ಗೋವನ್ನ ಸಾಕ್ತಾ ಇದ್ರೆ ದಯವಿಟ್ಟು ಆ ರೈತರಿಗೆ ಸಹಾಯವನ್ನ ಮಾಡಿ, ಆ ಗೋವಿಗೆ ಆಹಾರವನ್ನ ನೀಡಿ ಆ ರೈತನಿಂದ ನೀವು ಹಾಲನ್ನ, ಹಾಲಿನ ಉತ್ಪನ್ನಗಳನ್ನ ಪಡೆದುಕೊಳ್ಳಬಹುದು. ಹೀಗೆ ನಿಮ್ಮಿಂದ ಯಾವ್ಯಾವ ರೀತಿಯಲ್ಲಿ ಸಾಧ್ಯವಿದೆಯೋ ಆಯಾ ರೀತಿಯಲ್ಲಿ ನೀವು ಗೋಸೇವೆಯನ್ನ ಮಾಡಿ. ನಾವೆಲ್ಲರೂ ಸೇರಿ ನಮ್ಮ ದೇಶದ ಹೆಮ್ಮೆಯ ಈ ಗೋವುಗಳನ್ನ ಬ ನಾವು ರಕ್ಷಿಸಿಕೊಳ್ಬೇಕು. ಅವುಗಳ ತಳಿಗಳ ಒಂದು ಅಭಿವೃದ್ಧಿಯನ್ನ ಮಾಡಿ ಅವುಗಳನ್ನ ಮುಂದಿನ ಜನರೇಷನ್ಗೆ ಕೂಡ ತೆಗೆದುಕೊಂಡು ಹೋಗುವಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಹಾಗಾಗಿ ಈ ಒಂದು ಸಸ್ಯ ಸಂಜೀವಿನಿಯ ಆ, ಹೊಸದಾದ ಯೂಟ್ಯೂಬ್ ಅನ್ನ ವಿಶೇಷವಾಗಿ ಗೋವುಗಳ ವಿಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ ಅಂತಾನೆ ಮಾಡಿರುವಂತದ್ದು. ಸೊ ನಿಮಗೂ ಕೂಡ ಗೋವು ಮತ್ತು ಗೋವಿನ ಜೊತೆಗೆ ನಾವಿರೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಆಗುವಂತಹ ಕೆಲ ಬದಲಾವಣೆಗಳು ಮತ್ತು ಆರೋಗ್ಯಕ್ಕೆ ಆಗುವಂತಹ ಲಾಭಗಳ ಬಗ್ಗೆ ಏನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಆ ಪ್ರಶ್ನೆಯನ್ನ ಕೇಳಿ. ಮುಂಬರುವಂತಹ ವಿಡಿಯೋಗಳಲ್ಲಿ ಆ ಉತ್ತರವನ್ನ ನಾವು ವಿಡಿಯೋ ರೂಪದಲ್ಲಿ ನಿಮ್ಮ ಎದುರು ಪ್ರಸ್ತುತಪಡಿಸ್ತೇವೆ. ಹಾಗೆ ಯಾರ್ಯಾರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮ್ಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಎದುರು ಬರ್ತೇವೆ. ಅಲ್ಲಿಯ ತನಕ ನಮಸ್ಕಾರ.